ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದ ಆಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಹರಿ ಓಂ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವ ನರಸಿಂಹದೇವರ ಸನ್ನಿಧಾನ, ಸಂತಾನ ಗೋಪಾಲಕೃಷ್ಣ ಇರ್ತಕ್ಕಂಥ ಸನ್ನಿಧಾನ, ರಾಯರ ಬೃಂದಾವನದಲ್ಲಿ ವಿಶೇಷವಾಗಿ ಮುಖ್ಯ ಪ್ರಾಣದೇವರು ಇರ್ತಕ್ಕಂಥ ಸನ್ನಿಧಾನ, ಬೃಂದಾವನದ ವಿಚಿಂತ ತೀರ್ಥರು, ಜಯತೀರ್ಥರು, ರಾಯರ ಮೃತ್ತಿಕೆ ಇರ್ತಕ್ಕಂಥ 48 ಸಾಲಿಗ್ರಾಮ ಇರ್ತಕ್ಕಂಥ ಇಂತಹ ಕ್ಷೇತ್ರದಲ್ಲಿ ರಾಯರಿಗೆ ಭಕ್ತರಿಗೆ, ರಾಯರ ಭಕ್ತರಿಗೆ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥ ಇಂಥ ಚಾನಲ್ ನೋಡ್ತಕ್ಕಂಥವ್ರಿಗೆಲ್ಲರಿಗೂ ರಾಯರ ಅನುಗ್ರಹವನ್ನು ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, 11 ಲಕ್ಷ ಜನ ನೋಡಿದ್ದೀರಾ, ಯಾರು ಸಬ್ಸ್ಕ್ರೈಬ್ ಸರಿಯಾಗಿ ಮಾಡ್ತಾ ಇಲ್ಲ. ದಯವಿಟ್ಟು ಆ ಬೆಲ್ ಬಟನ್ ಅದುಮಿ ನೋಡಿ ಸಂತೋಷ ಬೀಳಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನೀವೆಲ್ಲರೂ ರಾಯರ ಮಠಕ್ಕೆ ಹೋಗಬೇಕು. ಅದರಲ್ಲೂ ವಿಶೇಷವಾಗಿ ಮಂತ್ರಾಲಯಕ್ಕೆ ಹೋಗೇ ಹೋಗಬೇಕು ಅಂತ ಶಾಸ್ತ್ರದಲ್ಲಿದೆ. ಆ ಮಂತ್ರಾಲಯಕ್ಕೆ ಹೋಗಕ್ಕೆ ನಮ್ಮ ಮುಂದೆ ತಿರುಪತಿ ತಿಮ್ಮಪ್ಪನ ದರ್ಶನವನ್ನು ಮಾಡಲೇಬೇಕು ಅಂತ. ಈ ಜನ್ಮ ಕೊಟ್ಟಿದ್ದೇನೆ ಭಗವಂತ ಅಂತಂದ್ರೆ ಮನುಷ್ಯ ಜನ್ಮ, ವಿಶೇಷವಾಗಿ ಮನುಷ್ಯ ಜನ್ಮದಲ್ಲಿ ಮನುಷ್ಯ ಜನ್ಮ ಅತಿ ದೊಡ್ಡದು. ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡೆ ಅಂತ ಹೇಳ್ತಾರೆ ರಾಜ್ಕುಮಾರ್ ಪಾಪ. ಅದಕ್ಕೋಸ್ಕರವಾಗಿ ಅಂತ ರಾಜ್ಕುಮಾರನೇ ವಿಶೇಷವಾಗಿ ಹೇಳ್ತಾರೆ, ಗುರುವಾರ ಬಂತಮ್ಮ, ಗುರುವಾರ ಬಂತಮ್ಮ, ರಾಯರ ನೆನೆಗಿರಮ್ಮ, ಗುರುರಾಯರ ನೆನೆಗಿರಮ್ಮ, ಯೋಗಿ ಬರುವನಮ್ಮ, ಶುಭ ಯೋಗ ಬರುವುದಮ್ಮ, ರಾಘವೇಂದ್ರ ಗುರುರಾಯ ಬಂದು ಹೊರಗಣ್ಣ ತೆರೆಯವನಮ್ಮ ಅಲ್ವಾ? ಅದೇ ರೀತಿಯಾಗಿ ಆ mantralaya ಕ್ಷೇತ್ರಕ್ಕೆ ಹೋದಾಗ ಆ ಕ್ಷೇತ್ರದಲ್ಲಿ ವಿಶೇಷವಾಗಿ ನೀವು ಮಾಡಲೇಬೇಕಾಗಿರ್ತಕ್ಕಂಥದ್ದು ವಿಶೇಷ ಏನಪ್ಪಾ ಅಂತಂದ್ರೆ, ಆ ತುಂಗಭದ್ರಾ ನದಿಯಲ್ಲಿ ಸ್ನಾನವನ್ನು ಮಾಡಬೇಕು. ಆ ತುಂಗಭದ್ರಾ ನದಿಯಲ್ಲಿ ಸ್ನಾನವನ್ನು ಮಾಡಬೇಕಾದ್ರೆ ಮೊದಲನೇದಾಗಿ ಆ ಗಂಗೆಗೆ ನಮಸ್ಕಾರವನ್ನು ಮಾಡಿ. ಆ ನಮಸ್ಕಾರವನ್ನು ಮಾಡಿದಾಗ ಅಲ್ಲಿ ತುಳಸಿಯ ವನ ಇದೆ, ಆ ತುಳಸಿಯ ವನಕ್ಕೆ ನಮಸ್ಕಾರವನ್ನು ಮಾಡಿ. ತದನಂತರ ಮಾಂಚಾಲಮ್ಮ ತಾಯಿಗೆ ನಮಸ್ಕಾರವನ್ನು ಮಾಡಿ. ರಾಯರ ಬೃಂದಾವನಕ್ಕೆ ಒಳಗಡೆ ಹೋಗಬೇಕಾದ್ರೆ ಮುಖ್ಯವಾಗಿ ಒಂದು ಪ್ರದಕ್ಷಿಣೆಯನ್ನು ನಮಸ್ಕಾರವನ್ನು ಮಾಡಿ, ರಾಯರಿಗೆ ನಮಸ್ಕಾರವನ್ನು ಮಾಡಿ, ಅಲ್ಲಿ ಪಕ್ಕದಲ್ಲಿ ವಾಗೀಂದ್ರ ತೀರ್ಥರಿಗೆ ನಮಸ್ಕಾರವನ್ನು ಮಾಡಿ ರಾಯರ ಬೃಂದಾವನದ ಎದುರುಗಡೆ ಇರ್ತಕ್ಕಂಥ ಮುಖ್ಯ ಪ್ರಾಣದೇವರಿಗೆ ನಮಸ್ಕಾರವನ್ನು ಮಾಡಬೇಕು. ಅದರಲ್ಲೂ ವಿಶೇಷವಾಗಿ ಅಲ್ಲಿ ಸೇವೆ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ, ಹೆಜ್ಜೆ ನಮಸ್ಕಾರ ಹಾಕಬಹುದು ಹೆಣ್ಮಕ್ಕಳು, ಗಂಡು ಮಕ್ಕಳು ಉಡ ಸೇವೆಯನ್ನ ಮಾಡಬಹುದು. ಪ್ರಾಕಾರ ಉತ್ಸವದಲ್ಲಿ ವಿಶೇಷ ಇದು. ರಾಘವೇಂದ್ರ ಸ್ವಾಮಿಗಳಿಗೆ ಮಂತ್ರಾಲಯದಲ್ಲಿ ಜನ ಜಾಸ್ತಿ ಅದ್ಭುತವಾಗಿರ್ತಾರೆ. ನಮ್ಮ ರಾಯರ ದರ್ಶನನೇ ಆಗಿಲ್ಲ, ಏನು ಮಾಡೋದು ಅಂದಾಗ ಪ್ರಾಕಾರ ಉತ್ಸವವಾಗತ್ತೆ. ಆ ಉತ್ಸವದಲ್ಲಿ ಸಾಕ್ಷಾತ್ ಪ್ರಹ್ಲಾದರಾಜರೇ ರಾಘವೇಂದ್ರ ಸ್ವಾಮಿಗಳ ಹಿಂದಿನ ಅವತಾರ, ವ್ಯಾಸರಾಜರು, ಬಾಲ್ಮೀಕರು ಪ್ರಹ್ಲಾದರಾಜಾಗಿ ಆ ಬೃಂದಾವನದ ಮೇಲೆ ಕುಳಿತುಕೊಳ್ಳುತ್ತಾರೆ. ಆ ನೋಡಿದರೆ ಸಾಕಂತೆ ರಾಯರ ದರ್ಶನ ಮಾಡಿದಷ್ಟು ಪುಣ್ಯ ಸಿಗ್ತಕ್ಕಂಥ ಭಾಗ್ಯ, ಯತಿಗಳ ಅನುಗ್ರಹ, ರಾಯರ ಅನುಗ್ರಹ ಸಂಪೂರ್ಣವಾಗಿ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಮತ್ತೆ ನೀವು ಅಲ್ಲಿಗೆ ಹೋದಾಗ Parimala parsadha ಅಂತ ಇರುತ್ತೆ. ಆ ಪರಿಮಳ ಪ್ರಸಾದಕ್ಕೆ ಹೋಗಿ ಪ್ಯಾಕ್ ಮಾಡಬಹುದು. ಆ ಪರಿಮಳ ಪ್ರಸಾದವನ್ನ ನಮಸ್ಕಾರವನ್ನು ಮಾಡಿ ಆ ಪುಣ್ಯ ನಿಮ್ಗೆ ಬರ್ತಕ್ಕಂಥ ಭಾಗ್ಯ ಇರುತ್ತಂತೆ. ಮತ್ತೆ ಅನ್ನದಾನ ಆಗ್ತಾ ಇರುತ್ತೆ, ಅಲ್ಲಿ ಹೋಗಿ ಪಾತ್ರೆಯ ತೊಳೆಯಬಹುದು, ಕಸ ಗುಡಿಸಬಹುದು, ಅನ್ನದಾನ ವಿಶೇಷವಾಗಿರ್ತಕ್ಕಂಥ ಫಲ ಬರ್ತಕ್ಕಂಥ ಭಾಗ್ಯ ಇರುತ್ತಂತೆ. ಇಂಥ ಎಲ್ಲ ಫಲವು ಆ ಕ್ಷೇತ್ರದಲ್ಲಿ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥ ಭಾಗ್ಯ ಇರುತ್ತೆ. ಈ ಎಲ್ಲವೂ ಆದ ನಂತರ ಆ ಕ್ಷೇತ್ರದಲ್ಲಿ ವಿಶೇಷವಾಗಿ ಶ್ರೀನಿವಾಸರ ದೇವಸ್ಥಾನವಿದೆ. ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳೇ ಅವರ ಒಂದು ಕೈಯಿಂದ ಮಾಡಿರ್ತಕ್ಕಂಥ ಶ್ರೀನಿವಾಸ ದೇವರ ವಿಶೇಷವಾಗಿರ್ತಕ್ಕಂಥ ಸನ್ನಿಧಾನ ಇದೆ. ಆ ಸನ್ನಿಧಾನಕ್ಕೆ ಹೋಗಿ ನಮಸ್ಕಾರವನ್ನು ಮಾಡಿ. ಹೇಗೆ ನಮಸ್ಕಾರ ಮಾಡಬೇಕು? ಕಲ್ಯಾಣ ಅದ್ಭುತ ಗಾತ್ರಾಯ, ಅದಕ್ಕೆ ಮುಖ್ಯವಾಗಿ ಹೇಳ್ತಕ್ಕಂಥ ಇದು ಮಾಯಾವಿ ಪರಮಾನಂದಂ ತತ್ವಾ ವೈಕುಂಠಮುತ್ತಮಂ ಸ್ವಾಮಿ ಪುಷ್ಕರಣಿ ತೀರೆ ರಮಯ ಸಹ ಮೋದತೆ ಕಲ್ಯಾಣ ಅದ್ಭುತ ಗಾತ್ರಾಯ. ಸ್ವಾಮಿ ಪುಷ್ಕರಣಿನೂ ಅಲ್ಲೇ ಬಂದ್ಬಿಟ್ಟಿದೆ. ಪುಷ್ಕರಣಿ ತೀರೆ ರಮಯಾ ಸಹ ಮೋದತೆ ಕಲ್ಯಾಣ ಅದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ವೆಂಕಟಾದ್ರಿ ಸಮಂ ಸ್ಥಾನಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನ ವೆಂಕಟೇ ಸಮೋ ದೇವೋ ನಭೂತೋ ನ ಭವಿಷ್ಯತೆ ಏತೇನ ಸತ್ಯವಾಕ್ಯೇನ ಸರ್ವಾರ್ಥಂ ಸಾಧಯಾಮ್ಯಂ. ಭಗವಂತ, ನೀನ್ ನುಡಿಸ್ತಾ ಇದೆಯೋ, ನೀನು ಮಾಡಿಸ್ತಾ ಇದೆಯೋ, ನಿನ್ನಿಂದ ನಮ್ಮನ್ನೆಲ್ಲ ಉದ್ಧಾರ ಮಾಡಪ್ಪ ಅಂದಾಗ ಆ ಶ್ರೀನಿವಾಸ ದೇವರ ಅನುಗ್ರಹ ಪಡ್ಕೊಂಡು ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಜಪವನ್ನು ಮಾಡಿರ್ತಕ್ಕಂಥ ಜಪದ ಕಟ್ಟೆ ಬಿಚ್ಚಾಲೆ ಕ್ಷೇತ್ರಕ್ಕೆ ಹೋಗಿ ರಾಯರಿಗೆ ನಮಸ್ಕಾರವನ್ನು ಮಾಡಿ, ಆ ಬಿಚ್ಚಾಲೆ ಕ್ಷೇತ್ರದಲ್ಲಿ ವಿಶೇಷವಾಗಿ ಬಿಸಿ ಬಿಚ್ಚಾಲೆ ಕ್ಷೇತ್ರ ಅಂತದು, ಆ ಕ್ಷೇತ್ರದಲ್ಲಿ ನಮಸ್ಕಾರವನ್ನು ಮಾಡಿ ರಾಯರ ದರ್ಶನವನ್ನು ಮಾಡಿ ನಾವು ಬಂದರೆ ಅದರ ಫಲ ಅತಿ ಹೆಚ್ಚಾಗಿರ್ತಕ್ಕಂಥ ಫಲ ಇರುತ್ತಂತೆ. ಅಂದ್ರೆ ಪಂಚಮುಖಿ ಪ್ರಾಣದೇವರಿದೆ, ಅದು ನೋಡ್ಕೊಂಡ್ ಬರ್ಬೋದು ನೀವು. ಅದನ್ನೆಲ್ಲವೂ ನೋಡಿ ಆ ರಾಯರ ಕೊನೆಯ ಸಲ ಎಲ್ಲವೂ ಆದ ನಂತರ ರಾಯರ brundavana ಕ್ಕೆ ಹೋಗಿ ನಮಸ್ಕಾರವನ್ನು ಮಾಡಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಆಪಾದಮೌಳಿ ಪರ್ಯಂತಂ ಗುರು ನಾನಾ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಃ. ನಾವು ಮಾಡಿರ್ತಕ್ಕಂಥ ಏನೇ ಪಾಪಗಳಿದ್ರು ಕ್ಷೇತ್ರಕ್ಕೆ ಬಂದಿದ್ದೀನಿ ಭಗವಂತ, ಈ ಕ್ಷೇತ್ರದಲ್ಲಿ ನಾವು ಒಳ್ಳೇದೇ ಮಾಡ್ತಾ ಒಳ್ಳೇದನ್ನೇ ನಾವು ಅನುಭವಿಸ್ತಾ ಇದ್ದೀರಿ. ಏನು ಅಪ್ಪಿತಪ್ಪಿ ತಪ್ಪು ಮಾಡಿದ್ದಾಗ ಆ ತಪ್ಪನ್ನೆಲ್ಲ ಕ್ಷಮಿಸಿ ನಮಗೆ ಒಳ್ಳೆ ಗುಣಗಳನ್ನು ಕೊಟ್ಟು, ಒಳ್ಳೆ ಜ್ಞಾನವನ್ನು ಕೊಟ್ಟು, ಒಳ್ಳೆ ಸಂಪತ್ತನ್ನು ಕೊಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಪ್ಪ ಅಂತೇಳಿ, ರಾಗಪ್ಪ ನೀನೇ ಉದ್ಧಾರ ಮಾಡ್ಬೇಕಪ್ಪ ಅಂತೇಳಿ ಬಂದಾಗ ಆ ರಾಘವೇಂದ್ರ ಸ್ವಾಮಿಗಳು ಓಡಾಡಿರ್ತಕ್ಕಂಥ ಜಾಗಗಳೆಲ್ಲ ಆ ಜಾಗನೇ mantralaya ಕ್ಷೇತ್ರನೇ ಮೃತ್ತಿಕಾ ಕ್ಷೇತ್ರ ಅಂತ ಕರೀತಾರೆ. ಅದರಲ್ಲೂ ವಿಶೇಷವಾಗಿ ಕಲ್ಪವೃಕ್ಷರಾಗಿ ಆ ಜಾಗದಲ್ಲಿ ಕುಳಿತುಕೊಂಡು ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ನಮ್ಮ ಕ್ಷೇತ್ರಕ್ಕೆ ಕಾಮಧೇನುವಾಗಿ ಬಂದಿದ್ದಾರೆ, ಆ ಕ್ಷೇತ್ರದಲ್ಲಿ ಕಲ್ಪವೃಕ್ಷರಾಗಿದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ಕಾಮಧೇನು ಆಗಿ ಬಂದು ಎಲ್ಲರನ್ನೂ ಉದ್ಧಾರ ಮಾಡ್ತಾ ಇದ್ದಾರೆ. ಆ ಕ್ಷೇತ್ರದಲ್ಲಿ ಕಾಮಧೇನು ಆಗಿ ವಿಶೇಷವಾಗಿ ಕಲ್ಪವೃಕ್ಷರಾಗಿ ಕೂತ್ಕೊಂಡು ಎಲ್ಲರನ್ನೂ ಉದ್ಧಾರ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಕಾಮಧೇನು ಕಲ್ಪವೃಕ್ಷ ಅಂತ ಕರೀತಾರೆ ರಾಘವೇಂದ್ರ ಸ್ವಾಮಿಗಳನ್ನ. ಅಂತ ಕ್ಷೇತ್ರಗಳಲ್ಲಿ ಕಲ್ಪವೃಕ್ಷರಾಗಿ ಕೂತ್ಕೊಂಡಿದ್ದಾಗ ಆ ಕಾಮಧೇನು ಏನು ಕೊಡುತ್ತೆ ನಮ್ಗೆ? ಹಾಲನ್ನು ಕೊಡುತ್ತಂತೆ. ಅದೇ ಇಲ್ಲಿಂದ ಹೋಗಿ ಈ ಹಾಲನ್ನು ಕೊಟ್ಟು ಇದೇ ಕ್ಷೇತ್ರಕ್ಕೆ ಬಂದು ಕೂತ್ಕೊಂತಾರಂತೆ. ಅದಕ್ಕೋಸ್ಕರವಾಗಿ ಇಂತಹ ಕ್ಷೇತ್ರಕ್ಕೆ ಬಂದು ರಾಯರ ಪೂಜೆಯನ್ನು ಮಾಡಿ, ರಾಯರ ಸ್ಮರಣೆಯನ್ನು ಮಾಡಿ, ರಾಯರ ಜಪವನ್ನು ಮಾಡಿ, ರಾಯರಿಗೆ ಅಭಿಷೇಕವನ್ನು ಮಾಡಿಸಿ, ರಾಯರನ್ನು ನೋಡಿ ಕಣ್ತುಂಬ ಅದೇ ಒಂದು ದೊಡ್ಡ ಭಾಗ್ಯ ಅಂತೆ. ಅಂತ ಕ್ಷೇತ್ರಕ್ಕೆ ಹೋದಾಗ, mantralaya ಕ್ಷೇತ್ರಕ್ಕೆ ಹೋದಾಗ ಇಂಥವೆಲ್ಲ ನೋಡಿಕೊಂಡು ಆ ಕ್ಷೇತ್ರದ ಮಹಿಮೆಯನ್ನು ತಿಳ್ಕೊಂಡು ನಮಸ್ಕಾರವನ್ನು ಮಾಡಿದಾಗ ನಿಮಗೆ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಎಲ್ಲರನ್ನೂ ಉದ್ಧಾರ ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಹಂಸನಾಮ ಪಕ್ಷಿಯಾಗಿರ್ತಕ್ಕಂಥ ಹೇಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣಗಳನ್ನು ಬಿಟ್ಟು ನಮ್ಮನ್ನು ಉದ್ಧಾರ ಮಾಡಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು, ಮಧ್ವಾಂತರದ ಭಾರತೀಶ ಅರ್ಪಣಮಸ್ತು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರ್ತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।